నమస్కార వీక్షకర కర్ణాటక పవర్ టీ న్యూస్ తమ్ెల్గూ స్వగత వార్త వివర మియరే హుషార్ ಯಾಮಾರಿದ್ರೆ ಮಸಣ ಸೇರೋದು ಗ್ಯಾರಂಟಿ ಕಳೆದ ನಾಲ್ಕು ದಶಕಗಳಿಂದ ಹುಬ್ಬಳ್ಳಿಯ ಕಮರಿಪೇಟೆಯಲ್ಲಿ ನಕಲಿ ಮದ್ಯ ಮಾರಾಟದಂತೆ ನಡೆಸುತ್ತಿದ್ದು ಇದರ ರೂವಾರಿಗಳು ಶ್ರೀಮಂತರಾಗಿದ್ದಾರೆ ಈ ನಕಲಿ ಮದ್ಯ ಕುಡಿದವರು ಮಸಣದ ದಾರಿ ಹಿಡಿದಿದ್ದಾರೆ ಇದರ ನಡುವೆಯೂ ರಾಜಕಾರಣಿಗಳು ಅಬಕಾರಿ ಅಧಿಕಾರಿಗಳು ಅಡ್ಡ ದಾರಿ ಹಿಡಿದು ಹಣ ಮಾಡುತ್ತಿದ್ದಾರೆ ಇದಕ್ಕೆ ಕಡಿವಾಣ ಹಾಕೋರು ಯಾರು ಅನ್ನುವುದೇ ಪ್ರಶ್ನಾತೀತವಾಗಿದೆ ವರದಿಗಾರರು ಮೊಹಮ್ಮದ್ ರಫಿ ಏ ನಿನ್ನ ಹೆಸರು ಏನು ಅಭಿಷೇಕ ಏನೇನು ಅಮೋ ಅಮೋದು ಕೃಷ್ಣ ಸರ್ ಹ್ಞೂ ಕೃಷ್ಣ ಬಾಂಡಿಗೆ ಕೃಷ್ಣ ಬಾಂಡಿಗೆ ಏ ನಿಮ್ಮ ಹೆಸರು ಏನು ನಾಗರಾಜ್ ನಾಗರಾಜ್ ಸರ್ ಅವೆಲ್ಲ ಇಂಪೀರಿಯಲ್ ಬ್ಲೂಡು ಫ್ರಂಟ್ ಸ್ಟಿಕರ್ ಸರ್ ಇದು ಇಂಪೀರಿಯಲ್ ಬ್ಲೂ ಇಂಪೀರಿಯಲ್ ಬ್ಲೂ ಸರ್ ಮತ್ತು ಇದು ಬ್ಯಾಕ್ ಇದು ಫ್ರಂಟ್ ಸೈಡ್ ಸರ್ ಬಾಟಲ್ ಫ್ರಂಟ್ ಸೈಡ್ ಸ್ಟಿಕರ್ ಸರ್ ಇದು ಇದು ಬ್ಯಾಕ್ ಸೈಡ್ ರೇಟ್ ಇರೋದು ಕರ್ನಾಟಕ ರಾಜ್ಯದಲ್ಲಿ ಮಾರಾಟ ಬಾರಪ್ಪ ಒಂದು ಬಟಲ್ ಸೈಬ್ರಿಗ್ ಇಲ್ಲಿ ಇಲ್ಲಿ ಬಾ ಇಲ್ಲಿ ಎತ್ ಬೈ ಇಲ್ಲ ಇದು ಒಂದ್ ನಿಮಿಷ ಒಂದ್ ನಿಮಿಷ ಇದು ಎತ್ತಿರಲಿ ಈಗ ಈಗ ಮ್ಯಾಗ ಬೂಚ್ ಹಾಕಿದೀನಿ ಈಗ ಇದನ್ನ ಇದು ಬೂಚ್ ಅದು ಅದನ್ನ ಓಪನ್ ಮಾಡೋ ಓಪನ್ ಮಾಡಿ ಹಾಕ್ರಿ ನಮ್ಮ ಸರ್ ಇದು ಇದು ಹಿಂಗ್ ಬಟಲ್ ಪ್ಯಾಕ್ ಮಾಡ್ತಾರೆ ಸರ್ ಈ ಬೂಚ ಹಾಕ್ತಾರೆ ಈಗ ಹಾಕಿ ಹಾಕಿದ್ರ ಇದು ಹಾಕಪ್ಪ ಹಾಕಿ ಮಾಡೋದಲ್ಲ ಹಾಂ ಸರ್ ಲಾಕರ್ ಹಂಗ ಇಡ್ತಾರೆ ಸರ್ ಹಂಗೆ ಇಟ್ಟು ಸುತ್ಗೆ ತಗೊಂಡು ಹಂಗ ಬಡಿತಾರೆ ರೀ ಅದ್ರಲ್ಲಿ ಸರ್ ಇದು ಬಾಟಲ್ ಸರ್ ಇದು ಐ ಬಿ ಸ್ಕೀದು ಇದ್ರೊಳಗೆ ಈ ಕಿಲ್ ಮಾಡ್ಯಾರ ಸರ್ ಇದು ಸ್ಪಿರಿಟ್ ಸರ್ ಇದನ್ನ ಇದನ್ನ ಈಗ ಪ್ಯಾಕ್ ಮಾಡ್ತಾನೆ ಸರ್ ಮಾಡು ಏಯ್ ಮಾಡು ಇದನ್ನು ಪ್ಯಾಕ್ ಮಾಡಿ ಸರಿ ಬಿಟ್ಟು ತೋರಿ ಸರ್ ಇದನ್ನು ಅದು ಬೂತ್ ಅಷ್ಟೇ ಹಾಕ್ಬೇಕಲ್ಲ ಅದನ್ನು ಟೋಟಲ್ ಟೈಟ್ ಬೀಗಂಗಿಲ್ಲನ ಅದನ್ನು ಸುಮ್ಮ ಹಾಂ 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 ಸರ್ ಅದನ್ನ ಸುತ್ತಿಗೆ ತಗೊಂಡು ಲಾಕರ್ ಏನು ಇರ್ತೈತಲ್ಲ ಸರ ಅದನ್ನು ಹಂಗೆ ಬಡಿತಾರೆ ಸರ್ ಅದು ಆಯ್ತಾ ಕುಡೀಲಿ ಸರ್ ಅದು ಒಂದು ಕಂಪ್ಲೀಟ್ ಲಾಕ್ ಆ ರೀತಿ ಅಣಸಿದ್ರೆ ಮುಗೀತು ಪ್ಯಾಕ್ ಆಗಿತ್ತು ಅದು ಹಿಂದೊಂದು ಹಚ್ಬೇಕಾ ಹಿಂದ ಹಚ್ಚ

ಈ ದಿನ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಬೆಳಗಿನ ಜಾವ ರೇಂಜ್ ಇನ್ಸ್ಪೆಕ್ಟ್ರುಕೊಂಡ ಏನು ಇತ್ತಿನ ದಿವಸ ಶಿಂದಿ ತಾಲೂಕು ಬಿಜಾಪುರ ಜಿಲ್ಲಾ ಶಿಲ್ಗಿ ತಾಲೂಕಿನ ಒಂದು ಎರಡು ಮೂರು ಕಿಲೋಮೀಟರ್ ಅಂತ ಒಂದು ಗದ್ದೆಯಲ್ಲಿ ಜಮೀನಿನಲ್ಲಿ ನಕಲಿ ಮದ್ಯ ತಯಾರಿಕೆಯ ಮಾಹಿತಿ ನಕಲಿ ಮದ್ಯ ತಯಾರಿಕೆ ಕಂಡು ದಾಳಿ ಮಾಡಿ ಅರವತ್ತೈದು ರೊಟ್ಟಿನ್ ಬೆಟ್ಟಿಗೆಗಳು ಸುಮಾರು ಒಂದು ಅಂತ ಹೇಳಿ ಐದುನೂರು ಲೀಟ್ರ್ ಐದುನೂರು ಅಷ್ಟು ಸುಮಾರು ಒಂದು ಮೂರು ಸಾವಿರ ಬಾಟ್ಲು ಒನ್ ಏಯ್ಟಿ ಎಮ್ ಎಲ್ಲ ಮ್ಯಾಕ್ ನಂಬರ್ ಒನ್ ಮತ್ತು ಇಂಪೀರಿಯಲ್ ಬ್ಲೂ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲೂ ಅನುಮಾನ ಬರದ ರೀತಿಯಲ್ಲಿ ನಕಲಿ ಸ್ಟಿಕ್ಕರ್ ಮತ್ತು ಅಂಟಿಸೋದು ಅಡೇಸಿವ್ ಲೇಬಲ್ ಭದ್ರತಾ ಚೀಟಿ ನಕಲಿ ತಯಾರು ಮಾಡ್ಕೊಂಡು ಬಂದು ಬೂಚು ಕ್ಯಾಪು ಮತ್ತು ಅದಕ್ಕೆ ಸ್ಟ್ರೆಂತ್ ನೋಡೋಕ್ಕೆ ಥರ್ಮೋಮೀಟ್ರ್ ಕಲ್ಕೋಮೀಟ್ರ್ ಎಲ್ಲ ಸಿದ್ಧಪಡಿಸಿಕೊಂಡು ಎಲ್ಲ ನಕಲಿ ಇದಕ್ಕೆ ಕ್ಯಾರಮೆಲ್ಲು ಸ್ಪಿರಿಟು ನೂರ ಐವತ್ತು ಲೀಟ್ರ್ ಸ್ಪಿರಿಟ್ ಈಗಾಗಲೇ ಉಳಿದಿರೋವಂಥದ್ದು ಆಲ್ರೆಡಿ ಮಾಡಿರ್ಬೋದು ಒಂದು ಐದುನೂರು ಲೀಟ್ರು ಇದೆಲ್ಲವೂ ಲ್ಯಾಂಡ್ ಆಗಿ ಆರು ಜನ ಆರೋಪ ಒಬ್ಬರು ಇದೇ ಜಮೀನ ಇದ್ದಂಥವ್ರು ಮತ್ತು ಐದು ಜನ ಹೊರಗಿನವರು ಬೇರೆ ಬೇರೆ ಸ್ಥಳಗಳಿಂದ ಬಂದವರು ಅಂತ ಈಗಾಗಲೇ ಹೇಳಿದ್ದಾರೆ ಅವ್ರು ಆರು ಜನ ಆರೋಪಿಗಳು ಎಲ್ಲಿಂದ ಹೇಗೆ ಏನು ಎತ್ತ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ ಇವತ್ತಿನ ದಿವಸ ಈ ಕಾರ್ಯಾಚರಣೆಯಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯ ಸಿಂದಗಿ ರೇಂಜ್ ಅಬಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿ ಮತ್ತು ಇ ಐ ಬಿ ಸಬ್ ಡಿವಿಷನ್ ಎಲ್ಲ ಡಿಸ್ಟಿಕ್ನ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ವಿಶೇಷವಾಗಿ ಶಿವಾನಂದ್ ಹೂಗಾರ ಈ ತಂಡದಲ್ಲಿ ನೇತೃತ್ವ ಮತ್ತು ಮಾಹಿತಿಯನ್ನು ಕಲೆ ಮಾಡಿ ಏನು ದಾಳಿ ಮಾಡಿ ಸುಮಾರು ಅಂದಾಜು ಮೌಲ್ಯ ಒಂದು ಹತ್ತು ಲಕ್ಷ ಇದೆಲ್ಲ ಆಗುವಂಥದ್ದು ಈ ನಕಲಿ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಇನ್ನೂ ನಾವು ಜಾಗೃತರಾಗಬೇಕಾಗಿದೆ ಇನ್ನೂ ಹೆಚ್ಚು ಹೆಚ್ಚು ಇದನ್ನು ಪತ್ತೆ ಹಚ್ಚಿ ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತಿನ ಈ ಕಾರ್ಯಾಚರಣೆ ತುಂಬ ಶ್ಲಾಘನೀಯವಾದದ್ದು ಮತ್ತು ತುಂಬ ನನಗೆ ಭಾಳ ಹ್ಯಾಪಿ ಅನ್ನಿಸ್ತದೆ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವ್ರನ್ನ ನಾನು ತುಂಬ ಹೃದಯದಿಂದ ನಾನು ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ ಅಂತ ಅದಕ್ಕೆ ಇದೆಲ್ಲ ಕಾರ್ಯಾಚರಣೆ ನಿರಂತರವಾಗಿ ಜಾಗೃತರಾದಾಗ ಮಾತ್ರ ಸಾಧ್ಯ ಇದೆಲ್ಲ ನಕಲಿ ಮಧ್ಯ ನೋಡಿಬಿಟ್ರೆ ಇದು ಬಹಳ ಇದೊಂದು ಜಾಲನ ಇದೆ ಈ ಜಾಲವನ್ನು ಭೇದಿಸಬೇಕು ಮುಂದೆ ತನಿಖೆಯಲ್ಲಿ ಇದನ್ನು ಪತ್ತೆ ಹಚ್ಚಬೇಕು ಅನ್ನೋದು ನಮ್ಮ ಉದ್ದೇಶ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತಡಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ